ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಇವತ್ತು ನೋಡಿರಿ, ಭಾಳ ಬೇಜಾರಾಗಿತ್ತು ರೀ. ಏನು ನಾ ಮೊನ್ನೆ ಹೇಳೇನಿ ರೀ, ಒಂದಿನ ನಾವು ನಗ್ತಾ ಇದ್ರೆ ಮಾರನೇ ದಿನ ಮತ್ತೆ ನಮ್ಗೆ ಏನಾರ ದುಃಖದ ಘಟನೆ ಬಂದ ಬರ್ತೈತಿ ಅಂತಂದರೆ, ಆ ದೇವ್ರು ಹಂಗೆ ಮಾಡಾಕತ್ತಾನ ರೀ. ನಾವು ಹೆಂಗೆ ಅಂದ್ಕೊಂಡಿರ್ತೀವಿ ಹಂಗೆ ಮಾಡಾಕತ್ತಿ ಬಿಟ್ಟಾನ ರೀ. ಒಂದಿನಾನು ಸರಿಯಾಗಿ ಖುಷಿಯಿಂದ ಇರಾಕೆ ಕೊಡವಲ್ರಿ. ಏನೋ ಒಂದೆರಡು ದಿನ ಖುಷಿಯಿಂದ ಚಲೋತ್ನಂಗೆ ಬ್ಲಾಗ್ನ ಮಾಡೋಣ ಅಂತಂದು ಅಂದ್ಕೊಂಡ್ರಿ. ಇವತ್ತು ನೋಡಿರಿ, ನಮ್ಮ ಸುಮ್ಮಗ ಬೈಕ್ ಮೈ ಮೇಲೆ ಬಿದ್ದು ಹಿಮ್ಮಡಿ ಎಲ್ಲ ಕಟ್ಟಾಗ್ಬಿಟ್ಟೈತ್ರಿ ಫ್ರೆಂಡ್ಸ. ಭಾಳ ಬೇಜಾರಾಗ್ತೈತ್ರಿ, ನೋಡೋಕೆ ಆಗೋಲ್ದ್ರಿ ಫ್ರೆಂಡ್ಸ. ಆ ಥರ ಸೀಳೈತ್ರಿ ಅದು. ಒಟ್ಟು ಅದು ಕಾಲ ಇಟ್ಟು ನಡ್ಯಾಕನು ಕೊಡವಲ್ದು, ಏನಿಲ್ಲ ರೀ. ದವಾಖಾನಿಗೆ ನಿನ್ನೆ ಸಾಯಂಕಾಲ ಆಗಿತ್ತು ರೀ ಅದು. ಡ್ರೆಸ್ಸಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದೀವಿ ರೀ ಫ್ರೆಂಡ್ಸ. ಅದು ಒಂದು ಸ್ವಲ್ಪ ಹೋಲ್ ಬಿದ್ದಂಗೆ ಆಗ್ಬಿಟ್ಟೈತ್ರಿ, ಎಲ್ಲ ಒಂಥರ ಕಡ್ದಂಗೆ ಆಗೈತೆ ನೋಡ್ರಿ ಅದು. ಅದು ಹೆಂಗೆ ಬಿದ್ದೈತಿ ಏನೋ ದೇವರೇ ಬಲ್ಲ ರೀ ಫ್ರೆಂಡ್ಸ. ನಾನು ಇಲ್ಲಿ ಒಳಗಡೆ ಒಂದು ಸ್ವಲ್ಪ ರೊಟ್ಟಿ ಮಾಡಾಕಂತಂದು ಸಂಜೆ ಮುಂದೆ ಟೈಮ್ದಾಗ ರೀ ಒಳಗಡೆ ಅದೇನು ರೀ ಕೆಲಸ ಮಾಡಾಕಂತಂದು. ಇವ್ರೇನಿಲ್ಲ ರೀ, ಹೊರಗಡೆ ಹೋಗಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬಂದುಬಿಟ್ಟಾರ್ರಿ ಸಂಜೆ ಟೈಮ್ನಾಗ. ಕೈ ಕಾಲೆಲ್ಲ ಒಂಥರ ನಡಾಕತ್ಬಿಟ್ಟಿದ್ದು ರೀ ಫ್ರೆಂಡ್ಸ. ನನಗಂತೂ ಅಷ್ಟು ಶಾಕ್ ಆಗಿ ಓಡೋಡ್ಕೊಂತ ಹೋಗಿ ನೋಡಿದ್ರೆ ಅಲ್ಲಿ ಆಗಲೇ ಈ ಥರ ಮಾಡ್ಕೊಂಡು ಬಿಟ್ಟಾರ್ರಿ ಫ್ರೆಂಡ್ಸ. ನಿಜವಾಗ್ಲೂ ಇವು ಸಣ್ಣ ಮಕ್ಳಿಗೆ ಏನೂ ಆಗ್ಬಾರ್ದ್ರಿ. ಅವ್ರಿಗೆ ತಡ್ಕೊಳೋ ಅಷ್ಟು ಶಕ್ತಿನೂ ಇರಂಗಿಲ್ಲ ರೀ ಫ್ರೆಂಡ್ಸ. ನಮ್ಮ ಸುಮ್ಮ ಅಳೋದು ನೋಡಿ ನನಗಂತೂ ತಡ್ಕೊಳಕನ ಆಗವಲ್ದು ರೀ, ಅಷ್ಟು ಹೊಟ್ಟೆಗೆಲ್ಲ ಸಂಕಟ ಆಗತ್ತೈತ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಈ ವಿಡಿಯೋದಾಗ ನಾನು 2 ದಿನದ ಬ್ಲಾಗನ್ನು ಈ ಒಂದು ವಿಡಿಯೋದಾಗ ಹಾಕೇನಿ ರೀ. ಇದಾದ ಘಟನೆ ಮಾರನೇ ದಿನ ನಾನು ಈ ವಿಡಿಯೋನ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಆಗಿದ್ದ ದಿನ ಅಂದರೂ ನಂಗೆ ಕೈಕಾಲೆಲ್ಲ ನಡ್ಕ ಇದ್ದು ನಂಗೆ ಏನು ವಿಡಿಯೋನ ಮಾಡಲಿಲ್ಲ ರೀ ಫ್ರೆಂಡ್ಸ್. ನನಗೆ ಒಂಥರ ಸಂಕಟದಾಗ ಇರೋ ಸಂಬಂಧ ನಾನು ಏನು ವಿಡಿಯೋನ ಮಾಡಿಲ್ಲ ರೀ ಅದು.
ಡ್ರೆಸ್ಸಿಂಗ್ ಮಾಡೋವಾಗಂತೂ ಅಷ್ಟು ಒದ್ದಾಡಕತ್ತಿದ್ಲು ರೀ, ಎಷ್ಟು ಅತ್ಲು ರೀ ಫ್ರೆಂಡ್ಸ. ಅಳೋದು ನನಗೆ ನೋಡಾಕನ ಆಗವಲ್ದು ರೀ. ಫಸ್ಟ್ ದಿನ ಅಂತೂ ನಾನು ಡ್ರೆಸ್ಸಿಂಗ್ ಮಾಡೋವಾಗಂತೂ ಒಟ್ಟು ನಾನು ಹೋಗಾಕೂ ಆಗತ್ತಿದ್ದಿಲ್ಲರಿಪ್ಪ ಒಳಗಡೆ. ಅದು ಹೆದರಿ ಬಿಟ್ಟೇನಿ ರೀ ನಾನು ಅದನ್ನು ನೋಡಿ. ಕಾಲು ಏನಾಗಿತ್ತಪ್ಪ ನನ್ನ ಮಗಳಿಗೆ, ಎಂಥ ಚಲೋ ಆಡ್ತಿತ್ತದು, ಏನು ಮಾಡ್ಕೊಂಡು ಕುಂತ್ಲು ಸಂಜೆ ಟೈಮ್ನಾಗ. ಭಾಳ ಅತ್ತೇನು ರೀ ಫ್ರೆಂಡ್ಸ್ ನಾನು, ಹೊಲಿಗೆ ಹಾಕೋದು ಮತ್ತು ಸಣ್ಣ ಹುಡುಗಿ ಆಗ್ತಾಳೆ ಮತ್ತು ಆಕಿನೂ ಅಳ್ತಾಳೆ ಅಂತಂದರೆ ಅವರು ಹಾಕಲಿಲ್ಲ ರೀ.
ಬೇಡ.
ಬರೋಬ್ಬರಿ ಒಂದು 6-7 ಹೊಲಿಗೆ ಬೀಳ್ಬೇಕು ರೀ ಫ್ರೆಂಡ್ಸ್. ಅಷ್ಟು ಕೆಟ್ಟ ಇದಾಗೈತೆ ರೀ. ಪಾಪ ನನ್ನ ಮಗಳು ಎಷ್ಟು ನೋವು ಪಡಾಕತ್ತಾಳ ಅದು ನನ್ಗೆ ನಿಜವಾಗ್ಲೂ ಫ್ರೆಂಡ್ಸ, ನನ್ಗೆ ಅದು ಹೇಳೋಕ್ಕೂ ಆಗವಲ್ದು ರೀ. ಅಷ್ಟು ನೋವು ತಿಂದ್ಲು ರೀ. ನಿನ್ನೆನೂ ಹಂಗೆ ಅಷ್ಟು ಆತ್ಲು ರೀ ಆಕೆ. ಅದು ನನಗೆ ಒಂಥರ ಮನ್ಯಾಗ ನಿಂದ್ರಾಕೂ ಆಗ್ಲಿಲ್ಲರಿಪ್ಪ. ಡ್ರೆಸ್ಸಿಂಗ್ ಮಾಡಿಸ್ಬಾರ್ದು ಅಂತಂದು ಇದ್ದೆ ರೀ, ಯಾಕಂದ್ರೆ ಸ್ವಲ್ಪ ಗಾಳಿ ಆಡಬೇಕು ಕಾಲಿಗೆ ಒಂದು ಸ್ವಲ್ಪ ಅಂತಂದು. ಆದರೆ ಇದು ಮಳೆ ಬಂದು ಒಂಥರ ಎಷ್ಟು ಮಳೆ ಮಾಡಾಗಿತ್ತು ರೀ ಇವತ್ತಂತ್ರ. ಅದ್ರ ಸಂಬಂಧ ಮತ್ತು ಆಕಿಗೆ ಇನ್ನೂ ಜಾಸ್ತಿ ನೋವು ಕೊಡ್ತೈತದು ಅಂತಂದು ಈಗ ಎಲ್ಲ ಡ್ರೆಸ್ಸಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಿರು ಫ್ರೆಂಡ್ಸ.
ಫ್ರೆಂಡ್ಸ್, ಇದು ನೋಡ್ರಿ 2 ದಿನದ ವ್ಲಾಗನ್ನು ಈ ಒಂದೇ ವಿಡಿಯೋದಾಗ ನಾನು ಹಾಕಿದ್ದೀನಿ ರೀ.
ಇದು ನೋಡ್ರಿ ಮಾರನೇ ದಿನದ ಬ್ಲಾಗ್ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಬೆಳಿಗ್ಗೆ ಬೆಳಿಗ್ಗೆ ಒಂದು ಸ್ವಲ್ಪ ಮಳೆ ಬರಾಕತ್ತೈತ್ರಿ. ಎಷ್ಟು ಮಳೆ ಮಾಡಾಗೈತ್ರಿ, 9 ಗಂಟೆ ಆಗೈತ್ರಿ ಬರೋ ಟೈಮ್. ಈ ನೋಡ್ರಿ ಫುಲ್ ನಮ್ಮ ಅಪಾರ್ಟ್ಮೆಂಟ್ ಎಲ್ಲ ಕತ್ಲು ಕತ್ಲು ಆಗ್ಬಿಟ್ಟೈತ್ರಿ. ಇದು ಮಳೆ ಮಾಡಾತಂದ್ರೆ, ಮಳೆ ಬಂತಂದ್ರೆ ಈ ಥರ ಆಗ್ತೈತ್ರಿ. ಮತ್ತು ನಾವು ಲೈಟ್ ಹಚ್ಬೇಕು ನೋಡ್ರಿ ಫ್ರೆಂಡ್ಸ್, ಆ ಥರ. ಈಗ ಗಾಳಿ ಇದು ಸ್ವಲ್ಪ ಜಿಟಿ ಜಿಟಿ ಮಳೆ ಬರಾಕತ್ತೈತ್ರಿ. ಏನೋ ದೊಡ್ಡ ಮಳೆನ ಬರ್ತೈತ್ರಿ ಅದು. ಇದನ್ನ ನೋಡಿದ್ರನ ಹಂಗೆ ಐತ್ರಿ ಫ್ರೆಂಡ್ಸ. ಮುಂದೆ ನಾ ಹೇಳೋಕ್ಕಿಂತ ಮುಂಚೆನೇ ಅದು ಏನಿಲ್ಲ ರೀ, ಸಿಕ್ಕಾಪಟ್ಟೆ ಮಳೆ ಬಂದ ಬಿಡ್ತ್ರಿ. ಇನ್ನೂ ಅಷ್ಟೇನು ಈಗ ಸ್ವಲ್ಪ ಗಾಳಿ ಬಿಟ್ಟಿದ್ಕೆ ಈಗ ಎಲ್ಲೋ ಹೋಗ್ತೈತೆ ಬಿಡ, ಏನೋ ಹಂಗೆ ಮಳೆ ಮಾಡಾಗೈತೆ ಅಂತಂದು ತಿಳ್ಕೊಂಡಿದ್ರು. ಏನು ನಿನ್ನೆ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಥಂಡಿನೂ ಅಷ್ಟು ಬಿಟ್ಟೈತ್ರಿ. ಆ ಥಂಡಿ ಸಂಬಂಧ ಆಕಿಗೂ ಏನು ಕುಂದ್ರಾಕನ ಆಗ್ತಿದ್ದಿಲ್ಲರಪ್ಪ ಹೊರಗಡೆ. ಮಳೆ ಬಂದು ಹೋದ್ಮೇಲೆ ಮಧ್ಯಾಹ್ನ ನೋಡ್ರಿ ಆಕಿ ಕುಂದ್ರಾಕೂ ಆಗಾಕತ್ತಿದ್ದಿಲ್ಲ ರೀ. ಹೊರಗಡೆ ಒಂದು ಸ್ವಲ್ಪ ಕರ್ಕೊಂಡು ಬಂದೆ ರೀ, ಸ್ವಲ್ಪ ಕುತ್ಕೋಬಾರ್ಮ ಅಂತಂದು. ಅದು ಫಸ್ಟ್ ದಿನ ಹಾಕಿದ ಪಟ್ಟಿ ನೋಡ್ರಿ ಅದು. ಇದು ಬಿಚ್ಕೊಂಡು ಬಿಟ್ಟಿತ್ತು ಅದು. ಯಾಕಂದ್ರೆ ಸ್ವಲ್ಪ ನೋವಿನ ಸಲುವಾಗಿ ಆಕಿ ಅಳಾಕತ್ತಿದ್ದಂಗೆ ಅದು ತನ್ನಿಂದ ತಾನೇ ಏನು ಮಾಡ್ಯಾಳ್ರಿ, ಜಕ್ಕೊಂಡು ಬಿಟ್ಟಾಳ್ರಿ. ಅಷ್ಟು ತ್ರಾಸು ತಿನ್ನಾಕತ್ತಾಳ್ರಿ ಫ್ರೆಂಡ್ಸ. ಭಾಳ ಕೆಟ್ಟ ಇದು ಆಗೈತ್ರಿ ಅದು. ಆದರೂ ದೊಡ್ಡೋರು ಬರ್ಬೇಕು ರೀ ಇಂಥವೆಲ್ಲ, ಸಣ್ಣ ಮಕ್ಳು ಬರಾಕೆ ಹೋಗ್ಬಾರ್ದು ರೀ. ಎಂಥ ಚಲೋ ಆಡ್ತಿದ್ಲು ರೀ, ಆ ಕಡೆ ಈ ಕಡೆ ಅಡ್ಡಾಡೋದು ಆಡೋದು. ಒಬ್ಬಳೇ ಇದ್ರೂ ಎಷ್ಟು ಚಲೋ ಆಡ್ತಾಳ್ರಿ ಫ್ರೆಂಡ್ಸ, ಒಟ್ಟು ಕಾಡ್ಸಂಗಿಲ್ಲ ರೀ ಆಕೆ. ಈ ಸಮೀರ್ ಬಂದಾಗಿಂದ ಒಂದು ಸ್ವಲ್ಪ ಅವ್ರಿಗೆ ಇಬ್ಬರು ಸೇರಿ ಬರೀ ಆಡೋದು ಅಡ್ಡಾಡೋದು ಇದ ಮಾಡಾಕತ್ಬಿಟ್ಟಾರ್ರಿ. ಸಂಜೆ ಟೈಮ್ದಾಗ ಎಷ್ಟೋ ಕರೆದೆ ರೀ, ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಬರ್ರಿ ಇಬ್ಬರು ಸೇರಿ ಅಂತಂದು ಕರೆದ್ರೂ ಅಲ್ಲೇ ನಿಂತ್ಕೊಂಡು ಅದು ನಾವು ಹಂಗೆ ಹೇಳ್ತೇವೆ ರೀ, ನಮ್ಮ ಟೈಮ್ ಕೆಟ್ಟಿದ್ರೆ ನಾವೇನು ಮಾಡಕ್ಕೆ ಬರಂಗಿಲ್ಲ ರೀ ಫ್ರೆಂಡ್ಸ. ಅದು ವಿಧಿ ಅಲ್ಲೇ ನಿಂದ್ರಸಾಕ ಹಚ್ತೈತ್ರಿ ಅದು ವಿಧಿ ಅನ್ನೋದು ಭಾಳ ಕೆಟ್ಟದ್ದು ರೀ ಅದು. ನಾವು ಎಲ್ಲೇ ಹೋಗಬೇಕು ಅನ್ನೋದಿದ್ರೆ ಅದು ಹೋಗಾಕನ ಹಚ್ತೈತ್ರಿ, ನಿಂದಿರ್ಬೇಕಂದ್ರೆ ನಿಂದ್ರಾಕನ ಹಚ್ತೈತ್ರಿ. ನಾ ಎಷ್ಟೋ ಕರ್ದೆನ ಕರ್ದೆ ರೀ, ಕಡೆಗೂ ಹುಡುಗರು ಬರಲಿಲ್ಲ ರೀ. ಈ ಥರ ಮಾಡ್ಕೊಂಡು ಕುಂತಾಳ್ರಿ ಈಗ ಆಕೆ. ಅದು ತಡ್ಕೊಲಾರ್ದಕ್ಕೆ ಅಳಾಕತ್ಬಿಟ್ಟಾಳ್ರಿ. ಅತ್ತ ಅತ್ತ ಮುಖ ಅನ್ನೋದು ಮೊದ್ಲು ಇಷ್ಟ ಇತ್ತು, ಇಷ್ಟ ಐತ್ರಿ ಆಕಿದು ಮುಖ, ಮತ್ತೊಂದು ಸ್ವಲ್ಪ ಕಣ್ಣೆಲ್ಲ ಒಳಗೆ ಹೋಗಿ ಒಂಥರನ ಆಗ್ಬಿಟ್ಟಾಳ್ರಿ. ಇವತ್ತು ಅಮ್ಮಗೂ ದವಾಖಾನಿಗೆ ಕರ್ಕೊಂಡು ಹೋಗೋದಿತ್ತು ರೀ. ಅದು ಮೊನ್ನೆ ರಿಪೋರ್ಟು 2 ದಿನದ ಇದು ರಕ್ತ ಕೊಟ್ಬಿಟ್ಟು ಬಂದಿದ್ವಲ್ಲ ರೀ ಫ್ರೆಂಡ್ಸ್, ಅದಕ್ಕೆ 2 ದಿನ ಬರ್ರಿ ಬಿಟ್ಟು ರಿಪೋರ್ಟ್ ಬರ್ತೈತಿ ಅಂತಂದು ಹೇಳಿದ್ರಿ. ಅವರು ಶುಕ್ರವಾರ ದಿನಾನ ಫೋನ್ ಮಾಡಿ ಶನಿವಾರ ದಿನ ಬರ್ರಿ ನೀವು, ಇಲ್ಲಕ್ರ ಮತ್ತು ಶುಕ್ರವಾರನ ಬರ್ರಿ ಅಂದ್ರಿ. ಮಧ್ಯಾಹ್ನ ಮೇಲೆ ಹೇಳಿದ ಕೂಡಲೇ ಅವ್ರು ನಾವು ಹೋಗೋಕ್ಕಾಗಲಿಲ್ಲ ರೀ. ಮತ್ತು ನಮಗೂ ಟೈಮ್ನು ಸಾಲಂಗಿಲ್ಲ ಏನಿಲ್ಲ, ಹೋಗಿ ವಾಪಸ್ ಬರಾಕೂ ಅಂತಂದು ನಾವು ವಾಪಸ್ ಶನಿವಾರ ದಿನ ಬರ್ತೀವಿ ತಗೋರಿ ಅಂತಂದು ನಾವು ಅಮ್ಮಾಗ ಹೇಳಿದ್ವಿ ರೀ.
ಅವರು ಆತು ತಗೋರಿ, ನೀವು ಆವಾಗನ ಬಂದುಬಿಡ್ರಿ ಶನಿವಾರ ದಿನ ಬೆಳಗ್ಗೆ ಜಲ್ದಿ, ಯಾಕಂದ್ರೆ ಒಪ್ಪತ್ತನ ಇರ್ತೈತೆ ಅಂತಂದು ಹೇಳಿದ್ರು ರೀ. ಹೋಗ್ಬೇಕು ಅಂತಂದು ನಾವು ಸಂಜೆ ಮುಂದೆಲ್ಲ ಎಲ್ಲ ಪ್ರಿಪೇರ್ ಮಾಡ್ಕೊಂಡೀವಿ ರೀ. ಅಷ್ಟೊತ್ನಾಗ ಅಂದ್ರೆ ಇದೆ 7:30 ಈ 8 ಗಂಟೆ ಸುಮಾರು ಈ ಥರ ಮಾಡ್ಕೊಂಡು ಕುಂತು ಬಿಟ್ಟಾಳ್ರಿ ನಮ್ಮ ಸುಮ್ಮು. ಅದು ನಾವು ಅಕ್ಕಿ ಮಾಡ್ಕೊಳೋಕ್ಕಿಂತನೂ ಅದು ಎಲ್ಲ ತನ್ನಿಂದ ತಾನೇ ಆಗ್ತಿರ್ತಾವೆ ರೀ ಫ್ರೆಂಡ್ಸ. ನಾವು ಬರೀ ನೆಪ ಹೇಳ್ತೀವಿ ರೀ, ನಮ್ಮ ಸುಮ್ಮು ನಮ್ಮ ಸವಿಲಿಂದನ ಆಗೈತಿ ಅಂತಂದು. ಬಟ್ ಅದು ಆಗೋದಿದ್ರೆ ಆಗೇ ಆಗುತ್ತೆ ರೀ. ಈಗ ನೋಡಿರಿ, ಒಂದು ಸ್ವಲ್ಪ ಕೊಡಿ ಕೊಟ್ಟಿದ್ದಾರೆ. ಅದು ಕೊಡಿ ಹಿಡ್ಕೊಂಡು, ಆ ಕೊಡಿ ಅಂದ್ರನ ಭಾಳ ಇಷ್ಟ ರೀ. ಎಲ್ಲಿ ಕುಂತ್ರೂ ಬರೇ ಕೊಡಿ ತೊಗೊಂಡ ಕುಂದಿರ್ತಾಳೆ ರೀ. ಅಲ್ಲಿಂದ ಸ್ವಲ್ಪ ಒಳಗಡೆ ಕರ್ಕೊಂಡು ಬಂದಿರಿ ಮಲ್ಕೊಂತಾಳೆ ಅಂತಂದು, ಅಲ್ಲಿನೂ ಹಂಗೆ ಅಳಕ್ಕೆ ಕುಂತ್ಬಿಟ್ಟಾಳ್ರಿ. ಅಂದ್ರೆ ಆಕೆಗೆ ಎದ್ದು ಅಡ್ಡಾಡಕ್ಕನ ಆಗುವಲ್ತು ರೀ. ಅದು ಪಾದದ ಹತ್ರನ ಆಗೈತೆ ರೀ ಅದು ಹಿಮ್ಮಡಿಗೆ. ಅದು ಸ್ವಲ್ಪ ಕಾಲಿಟ್ರೆ ಏನಿಲ್ಲ ರೀ, ಅದು ರಕ್ತ ಬರಾಕತ್ತೈತೆ ರೀ ಹಿಮ್ಮಡಿದಾಗ. ಕಿವಿ ಭಾಳ ಅದು ಒಂಥರ ಉರಿಯಂಗೆ ಸಂಕಟ ಆದಂಗೆ ಆಗತೈತೆ ರೀ. ಅದ್ರ ಸಂಬಂಧ ಆಕಿ ಒಟ್ಟು ಕಾಲ ಇಡಾಕತ್ತಿಲ್ಲ ರೀ. ಏನೇ ಇದ್ದರೂ ಹೊತ್ಕೊಂಡು ಅಡ್ಡಾಡ್ಬೇಕು ರೀ. ಒಂದು ಬಾತ್ರೂಮ್ ಸಹಿತ ಹೋದ್ರೂ ಎರಡು ಜನ ಬೇಕು ರೀ. ಆ ಥರ ಪೆಟ್ಟಾಗೈತೆ ರೀ ಫ್ರೆಂಡ್ಸ್ ಅದು. ರಾತ್ರಿ ನೋಡಿರಿ, ಇದು ರಾತ್ರಿ ಅಡ್ಗೆ ಮಾಡುವಾಗ ರೀ ಇದು. ಆವಾಗೂ ಅದು ಶೇದಾಕತ್ತೈತಂತ್ರಿಪ್ಪ. ಅದು ಸ್ವಲ್ಪ ಬ್ಯಾಂಡೇಜ್ ತೆಗಿವಾ ನೀನು ನಿನ್ನ ಕೈಯಿಂದ ಅಂತಂದು ಹೇಳಿದ್ವಿ ರೀ. ಅದು ತಕ್ಕೊಳಕಂತಂದು ಹೋದ್ಲು ರೀ ಆಕೆ. ನಮ್ಮ ಕೈಲಿ ಹಿಡ್ಯಾಕೂ ಕೊಡುವಲ್ರಿ ರೀ. ಅದು ಮೊಣಕಾಲಿಗೆ ಆಮೇಲೆ ಇಲ್ಲಿ ತೊಡೆಗೆಲ್ಲ ಹೆಂಗಾಗಿ ಹಸ್ರು ಗಟ್ಟಿ ಬಿಟ್ಟೈತೆ ರೀ. ದೊಡ್ಡ ಗಾಡಿನ ಕೈ ಕಾಲು ಮೇಲೆ ಬಿದ್ದುಬಿಟ್ಟೈತೆ, ಮೈ ಮೇಲೆ. ಮತ್ತು ಅದು ಭಾಳ ಪೆಟ್ಟು ಬಿದ್ದೈತೆ ರೀ. ಎಲ್ಲ ಹಸ್ರು ಗಟ್ಟು ಬಿಟ್ಟೈತೆ ರೀ ಇಲ್ಲಿ ಮೊಣಕಾಲು ಹತ್ತಿರ ತೊಡೆ ನೋಡಬಾರ್ದ್ರಿ, ಆ ಥರ ಆಗಿಬಿಟ್ಟೈತೆ ರೀ. ಆದರೂ ಗಟ್ಟಿ ಅದಾಳ್ರಿ. ಎಷ್ಟು ತ್ರಾಸು ತಡ್ಕೊಂಡಾಳ್ರಿ ಫ್ರೆಂಡ್ಸ. ನಾವು ಏನಾರು ಮಾಡಕ್ಕೆ ನಾ ಮಾಡ್ಕೊಂತೀನಿ ಬಿಡು, ನೀವು ಸುಮ್ಮನಿರಿ ಅಂತಂದು ಅಳ್ತಾಳ್ರಿ ಫ್ರೆಂಡ್ಸ. ಈಗ ಇದು ಸ್ವಲ್ಪ ಮಕ್ಕೊಂಡಿದ್ಲು ರೀ ಹೊರಗೆ ಬಂದು. ಅಲ್ಲಿ ಮುಂಜಾನೆಯಿಂದ ಒಂದು ಸ್ವಲ್ಪ ಆಕೆಗೆ ನಿದ್ದೆ ಇರ್ಲಾರ್ದಕ್ಕೆ ರಾತ್ರಿನೂ ನಿದ್ದೆನೂ ಮಾಡಿಲ್ಲ ರೀ. ಇಡೀ ರಾತ್ರಿನೂ ಹಿಂಗೆ ಎತ್ಕೊಂಡು ಕುಂತೇನೆ ರೀ ಆಕೆಗೆ. ಅದು ಶೇದಾಕತ್ತಿದ್ಕೆ ಭಾಳ ನೋವು ಆಗ್ಬಿಟ್ಟೈತೆ ರೀ. ಸಡನ ತಡ್ಕೊಳಕ್ ಆಗ್ಬೇಕಲ್ಲ ರೀ. ಆಕೆಗೆ ಸ್ವಲ್ಪ ಕೈಕಾಲೆಲ್ಲ ಕಟ್ದಂಗೆ ಆಗ್ಬಿಟ್ಟೈತೆ ರೀ. ಇಲ್ಲಿಕರ ಮನ್ಯಾಗ ಇರೋಳಲ್ಲ ರೀ, ಒಟ್ಟು ಮನ್ಯಾಗ ಇರಂಗಿಲ್ಲ ರೀ. ಬರೇ ಹೊರಗಡೆ ಅಡ್ಡಾಡೋದು ಅಡ್ಡಾಡೋದು ರೀ. ಆ ಥರ ನಾವು ಕರೆದ್ರು ಇಲ್ಲ ರೀ, ಹೋಗಿ ಕರ್ಕೊಂಡು ಬಂದರೂ ಇಲ್ಲ ರೀ. ಹೋಗಿ ನಾವು ಕರ್ಕೊಂಡು ಬಂದ್ರೂ ಮನ್ಯಾಗ ನಿಂದ್ರಂಗಿಲ್ಲ ರೀ. ಆ ಥರ ಆಟ ಆಡಿಸ್ತಾಳೆ ರೀ ಫ್ರೆಂಡ್ಸ, ಒಬ್ಳೇ ಇದ್ದರು. ಈಗ ಆಕೆಗೆ ಒಂಥರ ಕೈಕಾಲು ಕಟ್ದಂಗೆ ಆಗಿತ್ತು ರೀ. ಹೊರಗಡೆ ಒಂದು ಸ್ವಲ್ಪ ಮಕ್ಕೊಂತೇನೆ ಅಂತಂದು ಕರ್ಕೊಂಡು ಬಂದು ಸ್ವಲ್ಪ ಮಲಗಿಸಿದೆ ರೀ. ಈಗ ನೋಡಿರಿ ಫ್ರೆಂಡ್ಸ, ಸಂಜೆ ಮುಂದೆ ನನಗೆ ಚುರ್ಮುರಿ ಬೇಕು ಅಂತಂದು ಅಂದ್ಲಲ್ಪ. ಮತ್ತು ಚುರ್ಮುರಿ ತರಿಸಿ ಅದನ್ನು ಮಾಡ್ಬೇಕಂತಂದು ಅದನ್ನು ಮಾಡಾಕುಂತಾರೆ. ಯಾಕಂದ್ರೆ ಒಂದು ಸ್ವಲ್ಪ ಒಣ ಹಚ್ಚಿದ್ರೆ ನೀರು ಹಾಕ್ಲಾರ್ದಂಗೆ ನಾವು ಹಚ್ಚಿದ್ರೆ ಸ್ವಲ್ಪ ತಿಂತಾಳ್ರಿ ಕೂತ್ಕೊಂಡು. ಅದನ್ನು ಹಚ್ಚ ಅಂತಂದು ಹೇಳಿದಾಗ ಮತ್ತು ಸ್ವಲ್ಪ ತರಿಸಿ ಅದನ್ನ ನಾನು ಇದನ್ನು ಚುರುಮುರಿನ ಹಚ್ಚಾಕತ್ತಿದ್ದೆ ರೀ. ಸೊ ಇದಕ್ಕೆಲ್ಲ ರೆಸಿಪಿ ಏನು ಜಾಸ್ತಿ ಏನಿಲ್ಲ ರೀ, ನಿಮ್ಗೆ ಗೊತ್ತೈತ್ರಿ ಫ್ರೆಂಡ್ಸ. ಆದರೂ ನಾನು ತೋರಿಸಿ ಸ್ವಲ್ಪ ಈ ರೆಸಿಪಿನ ಮಾಡಿದ್ದೀನಿ ರೀ. ಫಸ್ಟ್ ಎಣ್ಣೆ ಹಾಕೇನಿ ರೀ ಫ್ರೆಂಡ್ಸ. ಅದಕ್ಕೆ ಸಾಸ್ವೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೇನಿ ರೀ. ಆಮೇಲೆ ಶೇಂಗಾ ಇದ್ದು ರೀ, ಮೊನ್ನೆ ಅಮ್ಮನ ಊರಿಂದ ಶೇಂಗಾ ಅವೆಲ್ಲ ತಂದಿದ್ದು ಅವರು ಒಡೆದಿಟ್ಟಿದ್ರು ರೀ. ಮೊನ್ನೆ ಲಾಸ್ಟ್ ಟೈಮ್ ವೀಡಿಯೋದಾಗ ಒಡ್ಯಾಕತ್ತಿದ್ರು ನೋಡಿರಿ, ಅದನ್ನ ಒಡೆದಿಟ್ಟಿದ್ರು. ಅದ್ರಾಗ ಒಂದು ಒಂದು ಸ್ವಲ್ಪ ಶೇಂಗಾ ತೊಗೊಂಡು, ನಾವು ಜಾಸ್ತಿ ಶೇಂಗಾ ಅಂತೂ ಯೂಸ್ ಮಾಡಂಗಿಲ್ಲ ರೀ. ಮತ್ತು ನಮ್ಮ ಸುಮ್ಮು ಒಂದು ಸ್ವಲ್ಪ ಇವು ಕಾಳು ಒಂದು ಸ್ವಲ್ಪ ತಿಂತಾಳ ಅಂತಂದು ಹಾಕಿದೆ ರೀ ಇದೆಲ್ಲ. ಈ ಕಡೆ ಇನ್ನೊಂದು ಸೈಡ್ದಾಗ ನಾವು ಮಸಾಲೆನೂ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಇದನ್ನ ಮಸಾಲೆ ಈಗ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಇದಕ್ಕೆ ಜಾಸ್ತಿ ಆಗಿಬಿಟ್ಟೈತ್ರಿ ಮಸಾಲೆನೂ ಸ್ವಲ್ಪ, ಮತ್ತು ಬೇಡ ಸ್ವಲ್ಪ ಹಾಕ್ತೀನಿ ಅಂತಂದು ಸ್ವಲ್ಪ ಪಲ್ಯಗೆ ಅಂತಂದು ಇಟ್ಟೆ ರೀ ನಾನು. ಇಟ್ಟು ಉಳ್ಕಿದ್ದನ್ನು ಈ ಪಲ್ಯನ ಮಾಡಾಕತ್ತೀನಿ ರೀ. ಅದ್ರಾಗ ನಮ್ಮ ಮಾಹುಬ್ಬಿ ಬಂದಿದ್ದಕ್ಕೆ ಒಂದು ಸ್ವಲ್ಪ ಕೆಲಸನೂ ಹಗುರ ಆಗ್ಬಿಟ್ಟಾವೆ ರೀ. ಅರ್ಧಕ್ಕರ್ಧ ನಮ್ಮ ಮಾಹುಬ್ಬಿನ ಕೆಲಸ ಮಾಡ್ಕೊಂಡು ಬಿಡ್ತಾಳೆ ರೀ. ನಾ ಏನ ಮಾಡಿದ್ರೂ ಆತು, ನಾ ಮಾಡ್ಲಿಕ್ರೂ ಆತು, ತಾನೇನು ತಾನೇ ಮಾಡ್ಕೊಂಡು ಬಿಡ್ತಾಳೆ ರೀ ಎಲ್ಲ ಕೆಲಸ. ಈಗ ಇರೋ ತನಕ ಸ್ವಲ್ಪ ಹೆಲ್ಪ್ ಆಗ್ತಾಳೆ ರೀ. ಮತ್ತು ಹೋದ್ಮೇಲೆ ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕಲ್ಲ ರೀ. ಆದರೂ ಇರೋ ತನಕ ಆದರೂ ನನಗೆ ಸ್ವಲ್ಪ ರೆಸ್ಟ್ ಸಿಗ್ತೈತಲ್ಲ, ಅದು ಖುಷಿ ರೀ ಫ್ರೆಂಡ್ಸ. ಈ ಚುರ್ಮುರಿ ಹಚ್ಚೋದು ನಮ್ಮ ಸುಮ್ಮು ಸಲುವಾಗಿ ರೀ ಫ್ರೆಂಡ್ಸ. ಮತ್ತು ಸುಮ್ಮು ಸಲುವಾಗಿ ಅಂದ್ರೂ ಎಲ್ರಿಗೂ ಆಗುತ್ತೆ. ಮತ್ತು ಸುಮ್ಮು ಏನು ಅಷ್ಟು ಹಚ್ಚೋದು ಅಂತಂದು ಎಲ್ರಿಗೂ ತರಿಸಿನ ನಾನು ಜಾಸ್ತಿ ಮಂಡಕ್ಕಿನ ಚುರ್ಮುರಿನ ತರಿಸಿ ಮಾಡಾಕತ್ತಿದ್ದೆ ರೀ. ಈಗ ಎಣ್ಣೆಯಾಗ ಇದು ಚಲೋತ್ತಂಗೆ ಫ್ರೈ ಆಗ್ಬೇಕು ರೀ. ಇದಕ್ಕೆ ಅರ್ಶಿಣದ ಪುಡಿ, ಉಪ್ಪು ಹಾಕೇನಿ ರೀ. ಎಲ್ಲ ಹಾಕಿ ಈ ನೀರು ಹಾಕ್ಲಾರ್ದಂಗೆ ನಾವು ಇದನ್ನು ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕು ರೀ. ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಫ್ರೈ ಮಾಡ್ಕೊಂಡ್ರೆ ನಮ್ಗೆ ಈಸಿ ಅನ್ನಿಸ್ತೈತೆ ರೀ. ಇಲ್ಲಿಕ್ರ ಹೊತ್ತು ಬಿಡ್ತೈತೆ ರೀ, ತಳನೂ ಹಿಡಿದು ಬಿಡ್ತೈತೆ ರೀ. ನಾವು ಹಂಗೆ ಆಗ್ಬಾರ್ದು ಅನ್ನೋದಿದ್ರೆ ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಕೋಬೇಕು ರೀ. ಈಗ ನೋಡಿರಿ, ಇದು ಪಲ್ಯ ಈ ಥರ ರೆಡಿ ಆಗೈತೆ ರೀ ಫ್ರೆಂಡ್ಸ. ಈ ಕಡೆ ಇನ್ನೊಂದು ಕಡೆ ನಾನು ಈ ಪುಟಾಣಿ ಹಿಟ್ಟು ಬೇಕಲ್ರಿ, ಅದ್ರ ಸಂಬಂಧ ಪುಟಾಣಿನ ನಿನ್ನೆ ತರಿಸಿದ್ದೆ ರೀ. ಇದು ಇಡ್ಲಿ ಚಟ್ನಿ ಮಾಡುವಾಗ ಮತ್ತು ಅದನ್ನ ಒಂದು ಸ್ವಲ್ಪ ಮಿಕ್ಸಿಗೆ ಹಿಟ್ಟು ಹಾಕಿದ್ರಾತು ಅಂತಂದು ಅದನ್ನ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಳಕತ್ತೀನಿ ರೀ. ಈ ಕಡೆ ಪಲ್ಯನೂ ರೆಡಿ ಆಗತ್ತೈತೆ ರೀ. ಈ ಕಡೆ ಮತ್ತು ಹಿಟ್ಟನ್ನು ಒಂದು ಕಡೆ ಅದು ಮಂಡಕ್ಕಿನೂ ಒಂದು ಸ್ವಲ್ಪ ಚಲೋತ್ನಂಗೆ ಆರಿಸಿ ಎಲ್ಲ ತೆಗೆದು ಒಂದು ಬುಟ್ಟ್ಯಾಗ ಹಾಕೇನಿ ರೀ. ಈಗ ನೋಡಿರಿ, ಹಿಟ್ಟನ್ನು ರೆಡಿ ಆತ್ರಿ ಇದು. ಈ ಕಡೆ ಪಲ್ಯನೂ ರೆಡಿ ಆಗೈತೆ ರೀ ಫ್ರೆಂಡ್ಸ. ಕೆಳಗಡೆ ಕುತ್ಕೊಂಡು ಈಗ ಹಚ್ತೀನಿ ರೀ. ಮ್ಯಾಲೆ ಒಂದು ಸ್ವಲ್ಪ ನಿಂತ್ಕೊಂಡು ಮಾಡೋಕಂದ್ರೆ ಇದು ಗ್ಯಾಸಿನ ಕಟ್ಟೆ ಸಣ್ಣದೈತಲ್ಲ ರೀ, ಅದ್ರ ಸಂಬಂಧ ಬೇಡ ಬೇಡ ಕೆಳಗಡೆ ಕುತ್ಕೊಂಡು ಹಚ್ಚಿದ್ರೆ ಆತಂತಂದು ಕೆಳಗಡೆನ ಕುತ್ಕೊಂಡು ಹಚ್ಚಾಕತ್ತೀನಿ ರೀ. ನೋಡಿರಿ, ಮಂಡಕ್ಕಿ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೆ ರೀ ಒಂದು ಬುಟ್ಟ್ಯಾಗ ಹಾಕಿ. ಫಸ್ಟಾಗಿ ಅದನ್ನ ಕೆಲಸ ಮಾಡಿದ್ದೆ ರೀ. ಯಾಕಂದ್ರೆ ಹುಡುಗರು ಹಂಗೆ ತಿಂದುಬಿಡ್ತಾರೆ ರೀ.
ಅದ್ರ ಸಂಬಂಧ ಅದನ್ನೆಲ್ಲ ಫಸ್ಟ್ ಅದನ್ನ ಮಾಡ್ಕೊಂಡು ಆಮೇಲೆ ನಾನು ಈ ಪಲ್ಯನ ರೆಡಿ ಮಾಡ್ಕೊಂಡ್ರತ್ತಂತಂದು ಈ ಪಲ್ಯನ ರೆಡಿ ಮಾಡ್ಕೊಂಡೆ ರೀ. ಈಗೆಲ್ಲ ಪಲ್ಯನೂ ರೆಡಿ ಆಗೈತೆ ರೀ ಫ್ರೆಂಡ್ಸ. ಈಗೆಲ್ಲ ಪಲ್ಯ ಹಾಕಿ ಈಗ ಮಣ್ಣು ಚುರ್ಮುರಿನ ಹಚ್ಚಾಕತ್ತೀನಿ ರೀ. ಸೊ ಚಲೋತ್ನಾಗ ಒಂದು ಸ್ವಲ್ಪ ಪಲ್ಯ ಹತ್ತುವಂಗೆ ಆ ಚುರ್ಮುರಿಗೆ ಕಲಸ್ಕೋಬೇಕ್ರಿ ನಾವು. ಈಗ ನಾನು ಜಾಸ್ತಿ ಯೂಸ್ ಮಾಡೋದು ಚಮಚೆನ ಯೂಸ್ ಮಾಡ್ತೀನಿ ರೀ. ಕೈಲೇ ಜಾಸ್ತಿ ಏನು ನಾನು ಯೂಸ್ ಮಾಡೋಕೆ ಹೋಗಂಗಿಲ್ಲ ರೀ ಫ್ರೆಂಡ್ಸ. ಆದ್ರೆ ನಂಗೆ ಅದು ರೂಢಾನೂ ಇಲ್ಲರಿ. ಯಾವಾಗಲೂ ಇದು ಕೈ ಹಾಕಿ ಅದನ್ನು ಸ್ವಲ್ಪ ಕಲಸ್ಬೇಕು ಅದು ಇದು ಅಂತಂದು ಅಂದ್ರೆ ನಮ್ಗೆ ಒಂಥರ ಅಲರ್ಜಿ ಅನ್ನಿಸ್ತೈತೆ ರೀ ಫ್ರೆಂಡ್ಸ ಯಾವಾಗಲೂ. ಅದರ ಸಂಬಂಧ ಮತ್ತು ನಾನು ಎಷ್ಟೇ ಇದ್ರೂ ನಂಗೆ ಅದು ಸ್ವಲ್ಪ ಲೇಟನ ಆಗಲಿ ನಾನು ಚಮಚೆಯಿಂದನ ಕಲಸ್ಕೊಂಡು ಇದನ್ನು ಮಾಡ್ಕೊತೀನಿ ರೀ. ಏನು ಅನಿವಾರ್ಯ ಪರಿಸ್ಥಿತಿ ಸ್ವಲ್ಪ ನಾವು ಕೈ ಹಾಕಿ ಏನಾರ ಕಲಸೋದು ಇತ್ತು ಸ್ವಲ್ಪ ಏನಾರ ಅಂಥದ್ದೆಲ್ಲ ಮಾಡ್ತೀನಿ ರೀ. ಮತ್ತು ಅನಿವಾರ್ಯ ಪರಿಸ್ಥಿತಿ ಇಲ್ದಾಗ ಒಂದು ಸ್ವಲ್ಪ ಚಮಚೆಯಿಂದ ನಾನು ಕಲಸ್ಕೊಂಡು ಬಿಡ್ತೀನಿ ರೀ ಏನಾಗಲಿ. ಸೊ ನೋಡಿರಿ ಫ್ರೆಂಡ್ಸ, ಈಗ ರೆಡಿ ಆಗೈತೆ ರೀ. ನೋಡಿರಿ, ಈಗ ಚುರ್ಮುರಿ ಅಂತೂ ರೆಡಿ ಆದವು ರೀ. ಈಗ ಹಾಕಿ ಕೊಡಾಕತ್ತಾಳ್ರಿ ನಮ್ಮ ಮಾಹುಬಿ. ಒಂದು ಸ್ವಲ್ಪ ಎಷ್ಟೋ ಆಸರ ಆಗೈತೆ ರೀ ನಮ್ಮ ಮಾಹುಬಿ ಇದ್ದಿದ್ಕೆ. ಈ ಕಡೆ ನಮ್ಮ ಸುಮ್ಮಗೂ ನೋಡ್ಕೋಬೇಕು, ಈ ಕಡೆ ಅಮ್ಮಾಗೂ ನೋಡ್ಕೋಬೇಕು, ಈ ಕಡೆ ಎಲ್ಲ ಮನ್ಯಾಗಿನ ಕೆಲಸ ಅಂದ್ರೆ ಒಬ್ಳಿಗೆ ಭಾಳ ಹೆವಿ ಕೆಲಸ ಆಗ್ತೈತೆ ರೀ. ಆದರೂ ಒಂದು ಸ್ವಲ್ಪ ಹೆಲ್ಪ್ ಆಗತ್ತೆ ಮಾಡ್ತಾಳ್ರಿ ಫ್ರೆಂಡ್ಸ, ಎಷ್ಟೋ ಹೆಲ್ಪ್ ಮಾಡ್ತಾಳ್ರಿ. ಈಗ ನೋಡಿರಿ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ನಮ್ಮ ಚುರ್ಮುರಿ ರೆಡಿ ಆದ್ವು ರೀ. ಸಖತ್ತಾಗಿ ಆಗಿದ್ವು ರೀ. ಟೇಸ್ಟ್ ಅಂತೂ ಮಸ್ತಾಗಿದ್ದು ರೀ ಫ್ರೆಂಡ್ಸ. ಇದಕ್ಕೆ ಏನೋ ಒಂದು ಸ್ವಲ್ಪ ಲಿಂಬೆ ಹುಳಿ, ಆಮೇಲೆ ಹಸಿದು ಒಂದು ಸ್ವಲ್ಪ ಟಮಾಟಿ, ಈ ಉಳ್ಳಾಗಡ್ಡಿ ಹಾಕೊಂಡು ತಿಂದ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕೈತ್ರಿ ಫ್ರೆಂಡ್ಸ.